ಒಂದು ಒಳ್ಳೆ ಸಾಧನೆ ಮಾಡಿದ್ಲು. ಒಂದು ಒಂದು ಘಟಾನುಘಟಿ ನಟ ರಾಕ್ಷಸರ ನಡುವೆ ಒಂದು ಬೆಲ್ಟ್ ತೊಗೊಂಡು ಬರೋದು ರನ್ನರ್ ಅಫ್ ಆಗಿ ತಮಾಷೆ ವಿಚಾರ ಅಲ್ಲ. ಈ ಕ್ಯಾಮ್ರಾ ಇರುವಾಗ ಅಷ್ಟೇ ಅವಳು ಸ್ವಲ್ಪ ಮಾತಾಡೋದು, ನಾನು ಅಂದರೆ ಗಡ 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 ನಡುಗುತ್ತಾಳೆ.
ಹ್ಞೂ ಅನ್ಕೋಬೇಕಾ?
ಹಾಂ, ಅದು ಮೀಡಿಯಾ ಹ್ಞೂ ಅಂದ್ಕೊಳ್ಳೇಬೇಕು.
ಹ್ಞೂ ಅನ್ಕೋಬೇಕಾ? ಹೌದಾ? ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಮುಂದಿನ ದಿನಗಳಲ್ಲಿ ಬದಲಾವಣೆ ಆಗದೇ ಇರಲಿ ಪೇಮೆಂಟ್ ವಿಚಾರದಲ್ಲಿ, ಇದರಲ್ಲಿ
ಹಾಂ, ಇನ್ನು ಬೇರೆ
ಬೇರೆ ವಿಚಾರ
ಮಾತ್ರ ಬದಲಾವಣೆ ಆಗಿಲ್ಲ.
ವಿಚಾರದಲ್ಲಿ ಬದಲಾವಣೆ ಆಗ್ಬೋದು.
ಇಲ್ಲ ಆಗಿದೆಯಾ, ಇರಲಿ ಪರವಾಗಿಲ್ಲ, ಒಳ್ಳೆ ಖುಷಿ ಆಗುತ್ತೆ ನನ್ನ ಹೆಂಡ್ತಿ ಗೆದ್ದಿರೋದು.
ಹಾಂ,
ಮೊದಲಿದ್ಕೂ ಈಗಿದ್ದಕ್ಕೂ ಏನಂಥ ವ್ಯತ್ಯಾಸ ಏನು ಕಾಣ್ತಾ ಇಲ್ಲ. ಒಳ್ಳೆ ಅದ್ಭುತ ನಟಿ, ಹ್ಞೂ
ನಟಿ.
ಪ್ರೂವ್ ಮಾಡಿದ್ದಾರೆ.
ಪ್ರೂವ್ ಮಾಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಮಾಡಿದ್ದಾರೆ. ಯಾಕೆಂದರೆ ಬೇರೆ ಚಾನಲ್ ನಾವಿದ್ದಾಗ, ಜೀ ಕನ್ನಡದಲ್ಲಿದ್ದಾಗ ಬರೀ ಕಂಟೆಂಟ್ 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 ಅಂತ ಓಡ್ತಾಯಿತ್ತು. ಗಂಡ ಹೆಂಡ್ತಿ ಅಂದರೆ ಒಂದು ಕಾಲು ಎಳೆಯೋದು, ಕಂಟೆಂಟ್ ಮಾಡೋದು, ಅವಳು ನನ್ಗೆ ಹೊಡೆಯೋದು, ನಾವು ರೇಗಿಸೋದು, ಇದಿಷ್ಟೇ ಆಗ್ತಾಯಿತ್ತು. ಸೊ ಕಲರ್ಸ್ ಕನ್ನಡ ಗಿಚ್ಚಿ ಗಿಲಿ ಗಿಲಿಗೆ ಬಂದಾಗ ಅದೇನು ಅಲ್ಲದೇ ನಿನ್ನೊಳಗೊಬ್ಬ ಆ್ಯಕ್ಟ್ರ್ ಇದ್ದಾನೆ ಅಂತ ಪ್ರೂವ್ ಮಾಡಿ ಒಂದು ರನ್ನರ್ ಅಪ್ ತಗೊಳ್ಳೋವಂಥ ಒಂದು ಮಟ್ಟಕ್ಕೆ ಬೆಳೆದ್ಲು ಮತ್ತು ಬೆಳೆಸಿದ್ರು. ಒಂದು ಒಳ್ಳೆ ಸಾಧನೆ ಮಾಡಿದ್ಲು. ಒಂದು ಒಂದು ಘಟಾನುಘಟಿ ನಟ ರಾಕ್ಷಸರ ನಡುವೆ ಒಂದು ಬೆಲ್ಟ್ ತೊಗೊಂಡು ಬರೋದು ರನ್ನರ್ ಅಫ್ ಆಗಿ ತಮಾಷೆ ವಿಚಾರ ಅಲ್ಲ. ಸೊ ಆ ಕೆಲಸನ ಮಾಡಿದಾಳೆ. ಸೊ ಅದು ನಮಗೆ ಭಾರಿ ಖುಷಿ ಆಗುತ್ತೆ. ಅವಳು ಗೆದ್ರು ಒಂದೇ, ನಾನು ಗೆದ್ರು ಒಂದೇ. ಇವತ್ತು ನನ್ನ ಹೆಂಡ್ತಿ ಗೆದ್ದಿದ್ದಾಳೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ, ಅದು ಖುಷಿ ಆಗುತ್ತೆ.
ಆಮೇಲೆ ಅವ್ರು ಹೇಳ್ತಾ ಇದ್ರು ಮದುವೆ ಟೈಮಲ್ಲಿ ನೀವು ರಿಜೆಕ್ಟ್ ಮಾಡ್ಬಿಟ್ಟಿದ್ರಂತ, ಯಾಕೆ ಒಮ್ಮೆ
ಅಲ್ಲ, ಈಗ ರಿಜೆಕ್ಟೆಡ್ ಪೀಸ್ನ ರಿಜೆಕ್ಟೇ ಮಾಡ್ಬೇಕು ತಾನೆ, ಹೌದಲ್ವಾ?
ಹಾಂ,
ಸೊ ಫಸ್ಟ್ ನಂಗೆ ಹಂಗೆ ಅನಿಸಿತ್ತು, ಬಟ್ ಈಗ ಅನಿಸ್ತಿದೆ ಈ ಪೀಸ್ನ ನಾನು ರಿಜೆಕ್ಟ್ ಮಾಡಿಬಿಟ್ಟಿದ್ರೆ ತಪ್ಪು ಮಾಡ್ಕೊಂಬಿಡ್ತಾಯಿದ್ದೆ, ಇವತ್ತು ನಾನು ಇಷ್ಟು ಬೆಳೆಯೋಕ್ಕಾಗ್ತಾ ಇರಲಿಲ್ಲ ಅಂತ.
ಕೇಳಿ ಏನಕ್ಕೆ ಅಂತ ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿ ಯಾಕೆ
ಏನಕ್ಕೆ ರಿಜೆಕ್ಟ್ ಮಾಡ್ಬೇಕಿತ್ತು ನನ್ನನ್ನು? ಹಾಂ,
ಆವಾಗ ಒಂದು ಈಗ ಆ್ಯಕ್ಟಿಂಗ್ ಮಾಡಿ ಮಾಡಿ ಸ್ವಲ್ಪ ಸ್ಲಿಮ್ ಆಗಿದೆಯಾ, ಅವಾಗ ಸ್ಲಿಮ್ ಆಗಿರಲಿಲ್ಲ, ಸ್ವಲ್ಪ ಒಂಥರ ಅದ್ಭುತವಾಗಿ ಸುಂದರಿ ಥರ ಕಾಣ್ತಾಯಿದ್ದೆ ನಾನು.
ಯಾತ
ಅಷ್ಟೊಂದು ಅದ್ಭುತ ಸುಂದರಿ ಬೇಡ ಅಂತ ಹೋಗಿದ್ದೆ. ಕೊನೆಗೆ ಯಾರೂ ಸಿಗದಿದ್ದಾಗ ಈ ಸುಂದರಿನೇ ಸಾಕು ಅಂತ ಬಂದು ಕಟ್ಕೊಂಡೆ. ಸೊ ಇದು ನನಗೆ ಇಷ್ಟ ಆಯಿತು. ಹಂಗಾಗಿ
ಆ ದ್ವೇಷನೇ ನಾನು ಇಲ್ಲಿವರೆಗೂ ತೀರಿಸ್ಕೊತಿರೋದು ನಿನ್ಗೆ ಹೊಡೆದು ಹೊಡೆದಿನಿ.
ಹೌದಾ ಅಂದರೆ ನನ್ನ ಮೇಲೆ ದ್ವೇಷ ತೀರ್ಸೋಕ್ಕೋಸ್ಕರನೇ ಮದುವೆಯಾಗಿ ಬಂದಿದ್ಯಾ?
ಹಾಂ, ಮತ್ತೆ ಬಿಡ್ತೀನಾ?
ಇರಲಿ, ದ್ವೇಷನೋ ಏನೋ ಒಟ್ಟಿಗೆ ಅದೇ ನಮಗೆ ಇಷ್ಟ ಅನಿಸುತ್ತೆ.
ಡೈಲಿ ಎಸ್ ಸರಿ ಹೊಡಿತಾರೆ ಸರ್, ಡೈಲಿ ಎಸ್ ಸಲ ಹೊಡಿತಾರೆ ಅವರು.
ಹಾಂ, ಇಲ್ಲ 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 ಹಂಗೇನಿಲ್ಲ, ಇಲ್ಲ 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 ಹಂಗೇನಿಲ್ಲ.
ನೀವ್ ಹೇಳಿ, ನೀವ್ ಹೇಳಿ, ಹೇಳಿ ಎಷ್ಟು ಸರಿ ದ್ವೇಷ ತೀರಿಸ್ಕೊತಾ ಇದ್ದೀರಾ ಡೈಲಿ?
ಯಾಕೆಂದರೆ ಈ ಕ್ಯಾಮ್ರಾ ಇರುವಾಗ ಅಷ್ಟೇ ಅವಳು ಸ್ವಲ್ಪ ಮಾತಾಡೋದು, ನಾನು ಅಂದರೆ ಗಡ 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 ನಡುಗುತ್ತಾಳೆ.
ಅಯ್ಯೋ,
ನನ್ನ ಮನೆ ಒಳಗೆ ಹೊರಗಿಂದ ಒಳಗೆ ಬರೋ ಅಷ್ಟರೊಳಗೆ ಅವಳು ಏಯ್ ಅಂದ್ರು ಸಾಕು, ರೀ ಎಲ್ಲ ರೆಡಿ ಮಾಡ್ತಿದ್ದೀನಿ ಕಣ್ರೀ, ಪಾತ್ರೆ ತಿಕ್ತಿದ್ದೀನಿ, ತೊಳಿತಿದ್ದೀನಿ, ಅಡುಗೆ ಮಾಡ್ತಿದ್ದೀನಿ, ಈ ಥರ ಎಲ್ಲ ಪ್ರೀತಿ ವಿಶ್ವಾಸ ಕೊಡ್ತಾಳೆ ಅವಳು.
ಹಾಂ,
ಓಕೆ,
ಸೊ ಹಂಗಾಗಿ ಅವಳು ಹೊಡೆಯೋ ಚಾನ್ಸ್ ಇಲ್ಲ. ಇನ್ನೂ ಏನಾದ್ರೂ ಕೋಪ ಬಂದು ತಾಳಲಾರ್ದೆ ನಾನೇ ಹೊಡೆದ್ರೂ ಹೊಡಿಬೋದು, ಹೇಳೋಕ್ಕಾಗಲ್ಲ.
ಹೌದಾ Manasa ಅವರ?
ಹ್ಞೂ ಹಾಂ, ಅದು ಮೀಡಿಯಾ ಹ್ಞೂ ಅಂದ್ಕೊಳ್ಳೇಬೇಕು.
ಈಗ ಹ್ಞೂ ಅನ್ಕೋಬೇಕಾ? ಹ್ಞೂ ಅನ್ಕೋಬೇಕಾ? ಹೌದಾ? ಹ್ಞೂ ಹ್ಞೂ.
ಹ್ಞೂ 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 ಹೇಳು.
ನಾನು ಹ್ಞೂ ಅನ್ನೋದ್ರಲ್ಲೇ ಗೊತ್ತಾಗಿರುತ್ತೆ ಸದ್ದು.
ಹಾಂ, ಗೊತ್ತಾಗಿರುತ್ತೆ ಗೊತ್ತಾಗಿರುತ್ತೆ, ಈಗ ಅಲ್ಲಿ ಹೇಳು.
ನಿಜ ಹೇಳ, ನಿನ್ನ ನೋಡಿ ಹೆದ್ರಿಕೊಂಡು ನಡುಗ್ತೀನ ನಾನು?
ಯಾರು?
ನಾನು.
ಹೌದು ಹೌದು, ನಡುಗ್ತೀಯ. ಸುಮ್ಮನೆ ಮುಂದಕ್ಕೆ ಮಾತಾಡೋದಕ್ಕೆ. ಹ್ಞೂ ಸರ್ ಕೇಳಿ ಸರ್ ನೆಕ್ಸ್ಟ್ ಪ್ರಶ್ನೆ.
ಅಲ್ಲ, ಇವಾಗ ಹೇಳಿದ್ಮೇಲೆ ಕ್ಯಾಮ್ರಾ ಆಫ್ ಆದ್ಮೇಲೆ ಮತ್ತೆ ವಿಚಾರಿಸ್ಕೊಂಡ್ಬಿಡೋರು ಅಂತ.
ಅದಕ್ಕೆ ಕ್ಯಾಮ್ರಾ ಆಫ್ ಮಾಡಿಬಿಡಿ, ಒಡಗಿಡ್ದಾಳ ಆಮೇಲೆ. ನೀವು ಕ್ಯಾಮ್ರಾ ಆಫ್ ಮಾಡೋದು, ದ್ವೇಷ ತೀರಿಸ್ಕೊಳ್ಳೋದು ಯಾಕೆ ಬೇಕು?
ಓಕೆ. ಸೊ.